ಗೆ ಸ್ವಾಗತ ಕೊಟುಮಚಗಿಂದ ಎರೆ ರಸ್ತೆ ಕಾಮಗಾರಿ ಮಾಡಿಕೊಡಲು ಗ್ರಾಮ ಪಂಚಾಯಿತಿಗೆ ಮನವಿ ಗದಗ ತಾಲೂಕಿನ ಕೊಟುಮಚಗಿ ಗ್ರಾಮದಿಂದ ಎರೆಹಂಚಿನಾಳ ಗ್ರಾಮಕ್ಕೆ ಹೋಗುವ ರಸ್ತೆ ಕಾಮಗಾರಿಯನ್ನ ಪ್ರಧಾನಮಂತ್ರಿ ಹಾಗೂ ಸಿಡಕ್ ಯೋಜನೆಯಲ್ಲಿ ಡಾಂಬರಿಗಣ್ಣ ರಸ್ತೆಯನ್ನಾಗಿ ಮಾಡಿಕೊಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರ ನೇತೃತ್ವದಲ್ಲಿ ಗದಗ ತಾಲೂಕಿನ ಕೊಟುಮಚಗಿ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗಳು ಅದ ಸಂತೋಷ್ ಹೂಗಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ ಮನವಿ ಪತ್ರ ಸ್ವೀಕರಿಸಿದ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿ ಸಂತೋಷ್ ವುಕಾರ ಅವರು ನಿಮ್ಮ ಮನವಿ ಪತ್ರವನ್ನು ಮೇಲಧಿಕಾರಿಗಳಿಗೆ ಕಳುಹಿಸಿಕೊಳ್ಳುವುದಾಗಿ ಭರವಸೆ ಕೊಟ್ಟಿದ್ದಾರೆ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಡೂರ ಮಾತನಾಡಿ ಯರೆ ಗ್ರಾಮದ ಸೀಮೆಯವರೆಗೂ ಈ ರಸ್ತೆ ಕಾಮಗಾರಿ ಹಾಗೂ ಡಾಂಬರೀಕರಣ ಪೂರ್ಣಗೊಂಡಿದ್ದು ಕೊನೆಗೆ ಈ ರಸ್ತೆ ಮರು ಡಾಂಬರೀಕರಣ ಮಾಡುವ ಹಂತಕ್ಕೆ ಬಂದರೂ ಕೂಡ ತಾಲೂಕಿನ ಕೊಟುಮಚಗೆ ಗ್ರಾಮದ ಸೀಮಿಯ ರಸ್ತೆ ಕಾಮಗಾರಿಯನ್ನ ಮಾಡಿರುವುದಿಲ್ಲ ಶೀಘ್ರದಲ್ಲೇ ಈ ರಸ್ತೆಯನ್ನು ಡಾಂಬರೀಕರಣ ಮಾಡಿ ಸಾರ್ವಜನಿಕರಿಗೆ ಸಣ್ಣ ವ್ಯಾಪಾರ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಪ್ರಯಾಣಿಕರಿಗೆ ಓಡಾಡಲು ಈ ರಸ್ತೆ ತುಂಬಾ ಅನುಕೂಲವಾಗುತ್ತೆ ಶೀಘ್ರದಲ್ಲೇ ಅನುಕೂಲ ಆಗುವಂತೆ ಮಾಡಬೇಕು ಅಂತ ಮನವಿ ಪತ್ರದಲ್ಲಿ ತಿಳಿಸಿದ್ದಾರೆ ರಸ್ತೆ ಕಾಮಗಾರಿ ಮಾಡಿಕೊಡದಿದ್ರೆ ಮುಂದಿನ ದಿನಮಾನದಲ್ಲಿ ರೈತ ಸಂಘದಿಂದ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ರೈತ ಸಂಘದ ಸದಸ್ಯರು ಆದ ಮುತ್ತಪ್ಪ ಯಲ್ಬುರ್ಗಿ ಇವರು ಮಾತನಾಡಿ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಅಂದಪ್ಪ ಕೋಡೂರ ಗದಗ ಇಂದು ನಮ್ಮ ಗ್ರಾಮದವರಿಗೆ ಆ ರಸ್ತೆ ಅಭಿವೃದ್ಧಿ ಕೆಲಸ ಡಂಗುರ ಕೆಲಸ ಏನಂದ್ರೆ ಇವತ್ತು ಪ್ರಧಾನ ಮಂತ್ರಿ ಗ್ರಾಮ ಸಡಕ್ ಯೋಜನೆಯವಾಗ ಹಾಕ್ಬೇಕಂತ ನಮ್ಮ ಎಲ್ಲೆ ಕೋಟುಂಚಿ ಗ್ರಾಮ ಪಂಚಾಯತಿ ಪಿ ಡಿ ಅವ್ರಿಗೆ ನಾವು ಅಜ್ಜಿ ಮನವಿ ಸಲ್ಸಾಕತ್ತೀವಿ ಆಮೇಲೆ ಆ ಕಡೆಯಿಂದ ಎರಚದಿಂದ ಅದ ಅವರು ಏನ ಎರಚ ಸಿ ಅವ್ರಿಗೆ ನಾ ಅಗೇಕ್ ಏನು ಎಲ್ಲ ಯಲಬುರ್ಗ ಕ್ಷೇತ್ರಕ್ಕೆ ಬರೋದು ಇದು ರೋಣ ಕ್ಷೇತ್ರಕ್ಕೆ ಬರೋಂತ ರಸ್ತೆನ ಇವತ್ತು ಏನ್ ಮನೆ ಸ್ವೀಕಾರ ಮಾಡ್ಕೊಂತಾರ ಅವ್ರ ಏನ್ಲಿ ಕಳಿಸ್ತಾರೋ ಏನ್ ಎಮ್ ಎಲ್ ಎರ್ ಕಳಿಸ್ತಾರೋ ಏನ್ ಮೇಲಾಧಿಕಾರಿ ಕಳಿಸ್ತಾರೋ ಡಿ ಸಿ ಕಳಿಸ್ತಾರೋ ಅವ್ರಿಗೆ ಇದ್ರ ಒಳಗೆ ಈ ವಿಚಾರದ ಬಗ್ಗೆ ಆದ್ರೆ ಇದ್ರ ಮ್ಯಾಗ ಹೆಚ್ಚು ಗಮನ ಹರಿಸಿ ಆ ರಸ್ತೆ ಅಂತ ವ್ಯವಸ್ಥೆ ಆಗ್ಬೇಕು ಮುಂದ್ ಆ ರಸ್ತೆ ಮಾಡಿ ಮುಂದೆ ಸಾರ್ವಜನಿಕರಿಗೆ ಬಸ್ ಓಡಾಡಿದ್ರೆ ಗೋರ್ಮೆಂಟ್ಗೆ ಲಾಭ ಆಗುತ್ತೆ ಎಲ್ಲದಕ್ಕೂ ಲಾಭ ಆಗುತ್ತೆ ಬರೀ ಕಷ್ಟ ಸೀಮಿತ ಆಗಿ ಆಗ್ಬಾರ್ದು ಎಲ್ಲ ಇವತ್ತೇನು ಬಿಜೆಪಿ ಕಡೆಗೆ ಹೋಗಾರ ಇತ್ತ ಕೊಪ್ಪಳ ಬಳ್ಳಾರಿ ಹೋಗಾರ್ಗೆ ಎಲ್ಲ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಎಂದು ನಮ್ಮ ರೈತ ಸಂಘದಿಂದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪುಳೂರಾದ ನಾವು ಇವತ್ತು ನಾವು ಇಲ್ಲಿ ಮನವಿ ಸಲ್ಲಿಸ್ತೀವಿ ಅವ್ರ ಮನವಿ ಪ್ರಕಾರ ಮನವಿ ಸ್ವೀಕಾರ ಮಾಡ್ಕೊಂಡು ಅವ್ರಿಗೆ ಎಲ್ಲಿ ಕಳಿಸ್ತಾರೆ ಪಿಡಿ ಅವ್ರ ಬಗ್ಗೆ ಹೇಳಿಕೆ ಕೊಡ್ಬೇಕಂತ ನಾನು ಕೇಳ್ಕಂತೀನಿ ಅವರಲ್ಲಿ ಏನಿಲ್ಲ ಅಂಬಪ್ಪ ಅವರು ಇದನ್ನ ಕೊಟ್ಟಿದ್ದಾರೆ ಮನವಿ ಕೊಟ್ಟಿದ್ದಾರೆ ಮೊದಲು ಇದನ್ನ ನಮ್ಮ ಸಾಮಾನ್ಯ ಸಭೆನಲ್ಲಿ ಚರ್ಚೆ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ಕಮಿಟಿ ಇದೆ ಸಾಮಾನ್ಯ ಸಭೆನಲ್ಲಿ ಚರ್ಚೆ ಮಾಡಿ ಮುಂದೆ ಕಳಿಸ್ರಿ ಆಮೇಲೆ ಬರೇ ಅರ್ಜಿ ಅದ್ ಕಾಪಿನ ಹಾಕ್ರಿ ಮುಂದೆ ಕಳ್ಸ್ಯಾರ ಸರಿ ಪಡ್ಸಂತ ವಿಚಾರ ಇರಲಿ ಇವತ್ತೇನೋ ಒಂದು ಮಾಡ್ಕಂಡ್ ಅದು ಒಂದು ಗ್ರಾಮಕ್ಕೆ ಬರೇ ಹೋಗೋದು ಅಷ್ಟಲ್ಲಿ ಎಲ್ಲ ಸಾರ್ವಜನಿಕ ಅನುಕೂಲ ಆಗಲಿ ಅಂತ ನಾನು ಮೇಲೆ ಕೇಳ್ತೀನಿ ಗದಗ ತಾಲೂಕಿನ ಕೋಟಂಚಿ ಗ್ರಾಮದಿಂದ ಎರಚ ಗ್ರಾಮಕ್ಕೆ ಹೋಗುವ ಈ ರಸ್ತೆ ಅನೇಕ ಬಾರಿ ಜೆ ಎಸ್ ಪಾಟೀಲ್ ಓಣ ತಾಲೂಕಿನ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಜೆ ಎಸ್ ಪಾಟೀಲ್ ಏನು ಅನೇಕ ಬಾರಿ ಇದನ್ನ ಮನವಿ ಸಲ್ಲಿಸಿವಿ ಬಂಡಿ ಕಳ್ಕಪ್ಪರಿಗೆ ಹಿಂದೆ ಯುದ್ಧ ಶಾಸಕರಿಗೆ ಬಂಡಿ ಕಳ್ಕಪ್ಪರಿಗೆ ಸಲ್ಲಿಸಿವಿ ಈ ಸದ್ಯಕ್ಕ ಜೆ ಎಸ್ ಪಾಟೀಲ್ ಇವತ್ತು ಚಾಲ್ತಿಯಲ್ಲಿ ಇದ್ದಾರೆ ಈಗ ಇದನ್ನೇನು ರೋಡ್ ಇನ್ನು ಇಲ್ಲಿವರೆಗೆ ಆದ್ರೂ ಅವ್ರು ಸುಧಾರಣೆ ಮಾಡಿಲ್ಲ ಶೀಘ್ರದಲ್ಲಿ ಈ ರಸ್ತೆನ ಮಾಡ್ಬೇಕು ಮಾಡಬೇಕು ಈಗ ಎರಡೇ ಚಳದಿಂದ ತಮ್ಮ ಏನು ಎರಡು ಕೊನೆ ಪನಿಹಡ್ಡಿಗೆ ಬಂದೈತಿ ಕೊಪ್ಪಳ ಜಿಲ್ಲೆ ಕೊಕ್ಕನೂರ್ ತಾಲೂಕಿನ ಎರ್ಯ ಚಾಳ ಅಂದ್ರೆ ಇವತ್ತು ಕೊನೆ ಹಡ್ಡಿಗೆ ಬಿಟ್ರ ಈ ಗದಗ ಜಿಲ್ಲಾದ ದ ತಾಲೂಕಿಂದ ಉಗುಲಿಂದ ಇಲ್ಲಿ ತಂದು ಕೊಡ್ಸಿ ಬಿಟ್ರ ಇಲ್ಲಿ ಬಸ್ ಓಡಾಟ ಪ್ರಯ ಬಸ್ ಪ್ರಯಾಣಿಕರ ಅನುಕೂಲ ಆಗತ್ತ ಎಲ್ಲರಿಗೂ ಸಾರ್ವಜನಿಕರು ಅನುಕೂಲ ಆಗತ್ತ ಇದು ಮೇನ್ ಮುಖ್ಯ ರಸ್ತೆ ಆಗತ್ತ ಶೀಘ್ರದಲ್ಲಿ ಇದನ್ನ ಮಾಡ್ಬೇಕು ಜೆ ಎಸ್ ಪಾಟೀಲ್ ಈ ಶೀಘ್ರದಲ್ಲಿ ಮಾಡ್ಲಿಲ್ಲ ಅಂದ್ರೆ ಏನಾಗತ್ತ ಯಾಕಂದ್ರ ಜನರಿಗೆ ಸುತ್ತ ಬಳಸಿ ಓಡಾಡತ್ತ ಓಡಾಡತ್ತಾಗಿ ಈ ಭಾಗದ ಒಂದು ಹೊಲ ಮನೆಗೆ ಬದುಕು ಮಾಡಾಕ ಬಾಳೆ ಮಾಡಕ್ಕ ಅವ್ರಿಗೆ ಸುತ್ತೆ ಅನುಕೂಲ ಆಗತ್ತ ಶೀಘ್ರದಲ್ಲಿ ಅವ್ರನ್ನ ಮಾಡ್ಬೇಕು ಎಷ್ಟೋ ಸಲ ಮನವಿ ಕೊಟ್ಟಿವಿ ಅಂತ ಹೇಳ್ರಿ ಆಗಲ್ಲ ಅಂದ್ರೆ ಒಂದು ಮಾಧ್ಯಮ ಮೂಲಕ ಆಗಲ್ಲ ಅಂತ ಹೇಳಿ ಅಂದ್ರೆ ಇವತ್ತು ಜನರ ಕಡಿಮೆ ಒಂದು ಚಿಲದರ ಬಿಡ್ತಾರ ಶೀಘ್ರದಲ್ಲಿ ಮಾಡ್ಬೇಕಂದ್ರ ರವಿಚಂಗ್ ರಾಜ್ಯ ಉಪಾಧ್ಯಕ್ಷ ಈ